ಎಸ್,
ವಕೀಲರು ಮಾತಾಡ್ತಾರೆ ನೋಡಿ, ದಲಿತ ಸಂಘಟನೆ ಹಿರಿಯ ಮುಖಂಡ.
ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಹಿಂದೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೈವಾಡ ಇದೆ ಅನ್ನೋ ನಿಟ್ಟಿನಲ್ಲಿ ಬಿಜೆಪಿಯ ನಾಯಕರು ಸಾಕಷ್ಟು ಆರೋಪವನ್ನು ಮಾಡ್ತಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಗೆ ಒತ್ತಾಯನ ಮಾಡ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಮೈಸೂರು ಜಿಲ್ಲೆಯಲ್ಲಿ ದಲಿತ ಸಂಘಟನೆಗಳು ಮತ್ತೆ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳು ಮತ್ತೆ ಕಾಂಗ್ರೆಸ್ ಮುಖಂಡರುಗಳು ಸೇರ್ಕೊಂಡು ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರ ಹೇಳಿಕೆಗಳನ್ನ ವಿರುದ್ಧ. ನನ್ನ ಜೊತೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಕಾಂತರಾಜ್ ಅವರು ಮಾತನಾಡ್ಸೋಣ. ಸರ್, ಮೊದಲನೇದಾಗಿ ಪ್ರಿಯಾಂಕ ಖರ್ಗೆ ಅವರ ರಾಜೀನಾಮೆಯನ್ನ ಕೇಳ್ತಿದ್ದಾರೆ ಬಿಜೆಪಿ ನಾಯಕರು, ಏನಂತೀರಿ ಇದ್ರ ಬಗ್ಗೆ?
ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ನ ಫೈರ್ ಬ್ರ್ಯಾಂಡ್. ಇವತ್ತು ಏನು ಬಿಜೆಪಿ ಕೇಂದ್ರದಲ್ಲಿ ಅಥವಾ ರಾಜ್ಯದಲ್ಲಿ ಸಂವಿಧಾನದ ವಿರುದ್ಧವಾಗಿ, ಬಾಬಾ ಸಾಹೇಬರ ವಿರುದ್ಧವಾಗಿ ಅಥವಾ ಸರ್ಕಾರದ ವಿರುದ್ಧವಾಗಿ ಯಾವುದೇ ವಿಷಯಗಳನ್ನ ತಗೊಬಂದರೂ ಕೂಡ ಅದನ್ನ ಫೇಸ್ ಮಾಡುವಂಥವ್ರು ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ನ ಫೈರ್ ಬ್ರ್ಯಾಂಡ್. ಅವ್ರು ಏನೇ ಮಾಡಿದ್ರು ಕೂಡ ಕಾನೂನುಬದ್ಧವಾಗಿ ಮಾಡ್ತಾರೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಎಷ್ಟು ಸ್ವಚ್ಛವಾದ ಆಡಳಿತನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರ ಇಲಾಖೆಯಲ್ಲಿ ಟ್ರಾನ್ಸ್ಫರ್ಗಳು ನಡಿಬೇಕಾದ್ರೆ ಅದನ್ನ ನೇರವಾಗಿ ಯಾವ ವ್ಯಕ್ತಿ, ಒಬ್ಬ PDO ಯಾವ ಸ್ಥಳನ ಆಯ್ಕೆ ಮಾಡ್ಕೋಬೇಕು ಅವನೇ ಆಯ್ಕೆ ಮಾಡ್ಕೋತಾನೆ. ಯಾರ್ದು ಇನ್ಫ್ಲೂಯೆನ್ಸು ಮತ್ತೊಂದು CM ಕೂಡ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. CM influence ಮಾಡಿದ್ರು ಕೂಡ ಅವ್ರನ್ನ ಹಾಕಲ್ಲ. ನೇರವಾಗಿ ಕಂಪ್ಲೀಟ್ ಆಗಿ ಒಬ್ಬ PDO ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾಕ್ಸ್ಕೊಳ್ಳುವಂಥ ಸ್ವಚ್ಛವಾದಂಥ ಒಂದು ಆಡಳಿತನ ಕೊಟ್ಟಿರುವಂಥವ್ರು ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾವುದೇ ಕಮಿಷನ್ ಬೇಕಾಗಿಲ್ಲ, ಯಾವುದೇ ಹಣ ಬೇಕಾಗಿಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬಾಬಾ ಸಾಹೇಬರ ಸಂವಿಧಾನದ ಯಥಾವತ್ತಾಗಿ ಜಾರಿ ಆಗಬೇಕು. ಇಲ್ಲಿ ಸಂವಿಧಾನ ಜಾರಿ ಆದ್ರೆ, ಸಂವಿಧಾನದ ಆಶಯಗಳು ಜಾರಿ ಆದ್ರೆ ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋ ದೃಷ್ಟಿಲಿ ಅವ್ರು ಆಡಳಿತ ನಡೆಸ್ತಿರುವಂಥವ್ರು. ಮತ್ತೆ ಸರ್ಕಾರನ ಕೌಂಟ್ರ್ ಮಾಡುವಂಥವ್ರು, ಸರ್ಕಾರದ ಪರ ನಿಲ್ಲುವಂಥವ್ರು, ಸರ್ಕಾರಕ್ಕೆ ಯಾವುದೇ ಸಂದರ್ಭಗಳು ಬಂದಾಗಲೂ ಕೂಡ ಅದನ್ನ ರಕ್ಷಣೆ ಮಾಡುವಂಥವ್ರು ಪ್ರಿಯಾಂಕ್ ಖರ್ಗೆ ಅವರು. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಏನ್ ಮಾತಾಡ್ತಾರೋ ಆ ಮಾತುಗಳನ್ನ ನಿಲ್ಲಿಸಬೇಕು ಅನ್ನೋದು ಬಿಜೆಪಿಯವರ ಹುನ್ನಾರ. ಬಿಜೆಪಿ ಅವ್ರಿಗೆ ಯಾವುದೇ ಒಂದು ಎಳೆಗಳು ಸಿಗದೇ ಇದ್ರು ಕೂಡ ಆ ಎಳೆಗಳನ್ನ ಹುಡ್ಕೊಂಡು ಬಂದು ಅದಕ್ಕೆ ಇಲ್ಲದೆ ಇರುವಂತ ಕಥೆನ ಕಟ್ಟುವಂಥದ್ರಲ್ಲಿ ಬಿಜೆಪಿಯವರು ನಿಸ್ಸೀಮ್ರು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬರೇ ಇಲ್ಲ, mister Narayana Swamy and BJP team ಇಲ್ಲಿ ಇರುವಂತವ್ರು ಬಿಜೆಪಿಲಿ ಯಾರೇ ಇದ್ರು ಕೂಡ ಕಾಂಗ್ರೆಸ್ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಪರವಾಗಿ ಕೋಟ್ಯಾಂತರ ದಲಿತ ಯುವಕರು ನಿಂತಿದ್ದಾರೆ, ದಲಿತರ ಸಂಘಟನೆಗಳು ನಿಂತಿದೆ. ಅವರ ವಿರುದ್ಧವಾಗಿ ನೀವು ಮಾತಾಡ್ಬೇಕಾದ್ರೆ ಬಹಳ ಜೋಪಾನವಾಗಿ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ. ನಮ್ಮ ವಕೀಲರ ತಂಡ ಕರ್ನಾಟಕ ರಾಜ್ಯಾದ್ಯಂತ ನಮ್ಮದೇ ಒಂದು ಟೀಮ್ ಇದೆ. ಏನಾದ್ರೂ ನೀವು ದಲಿತರ ಪರವಾಗಿ ಅಥವಾ ದಲಿತರ ವಿರುದ್ಧವಾಗಿ ನೀವು ಮಾತಾಡೋದಾಗ್ಲಿ, ಸುಳ್ಳು ಪ್ರಕರಣಗಳಲ್ಲಿ ಸಿಕ್ಸೋದಾದ್ರೂ ಕೂಡ ಬಾಬಾ ಸಾಹೇಬರು ಕೊಟ್ಟಂತ ಕಾನೂನಿನ ಮುಖಾಂತರವೇ ನಿಮ್ಗೆ ಉತ್ತರ ಕೊಡ್ಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಕಾನೂನನ್ನ ಫೇಸ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಹಿಟ್ ಅಂಡ್ ರನ್, ನೀವು ಗುದ್ದಿ ಓಡುವಂತ ಕೆಲಸಗಳನ್ನ ಮಾಡುವಂಥದ್ದು ಇದೆಯಲ್ಲ ಬಿಜೆಪಿ ಅವರು, ಅದಕ್ಕೆ ನಾವ್ ಎಂದಕ್ಕೂ ಕೇರು ಮಾಡಲ್ಲ, ಎದುರ್ಕೊಳ್ಳೋದಿಲ್ಲ. ಹಾಗಾಗಿ ಇದನ್ನ ಕಾನೂನುಬದ್ಧವಾಗಿ ಕಾನೂನು ಮುಖಾಂತರನೇ ನಾವು ಉತ್ತರ ಕೊಡ್ತೀವಿ. ಹಾಗಾಗಿ ನಾರಾಯಣ ಸ್ವಾಮಿನ ಬಿಜೆಪಿ ಅವರು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ದಲಿತರ ವಿರುದ್ಧವಾಗಿ ನಾವ್ ಯಾರಾದ್ರೂ ಮಾತಾಡಿದ್ರು ಕೂಡ ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಮುಳ್ಳ ಮುಳ್ಳಿಂದನೇ ತೆಗಿಬೇಕು ಅನ್ನೋ ಒಂದು ಸಣ್ಣ ಹೀನಾಯ ಮನಸ್ಥಿತಿ ಇಟ್ಕೊಂಡಿರುವಂತ ಬಿಜೆಪಿಯವರು ನಾರಾಯಣ ಸ್ವಾಮಿ ಅವ್ರನ್ನ ಒಂದು ಅಸ್ತ್ರವಾಗಿ ಇಟ್ಕೊಂಡು ನಾರಾಯಣ ಸ್ವಾಮಿ ಅಂತ ಒಬ್ಬ ಗುಲಾಮನ್ನ ಕಾಂಗ್ರೆಸ್ ನಾಯಕರ ವಿರುದ್ಧ, ಅಂಬೇಡ್ಕರ್ ವಿರುದ್ಧ, ಸಂವಿಧಾನದ ವಿರುದ್ಧವಾಗಿ ಇಂಥ ಒಂದು ನಾರಾಯಣ ಸ್ವಾಮಿನ ಬಿಟ್ಕೊಡ್ತಾರೆ. ಮಿಸ್ಟರ್ ನಾರಾಯಣ ಸ್ವಾಮಿ, ಕಾನೂನು ವಿರುದ್ಧವಾಗಿ ಮಾತಾಡಿದ್ರೆ ನೀವು ಒಂದೇ, ಮತ್ತೊಬ್ಬರು ಒಂದೇ. ನಾರಾಯಣ ಸ್ವಾಮಿ ಅವರೇ, ನೀವು ನಮ್ಮ ದಲಿತ ನಾಯಕರಲ್ಲ, ನೀವು ಬಿಜೆಪಿಯ ಚೇಲ ಅಷ್ಟೇ ಹೊರತು ನೀವೆಂದಿಗೂ ಕೂಡ ದಲಿತ ನಾಯಕರು ಅಂತ ಕರೆಸ್ಕೊಳ್ಳಿಕ್ಕೆ ಇನ್ನೊಂದ್ಸಲ ಹುಟ್ಟು ಬಂದ್ರು ನೀವು ಆಗಲ್ಲ. ನಿಮ್ಮನ್ನ ದಲಿತ ನಾಯಕರು ಅಂತ ಯಾವುದೇ ದಲಿತರು ಕೂಡ ನಿಮ್ಮನ್ನ ಒಪ್ಕೊಂಡಿಲ್ಲ. ಯಾಕೆಂದ್ರೆ ನಿಮ್ಗೆ ಯಾವುದೇ ಒಂದು ಸಂಘಟನೆ ಹಿನ್ನೆಲೆ ಇಲ್ಲ, ಅಥವಾ ದಲಿತರ ಪರ ಹೋರಾಟ ಮಾಡಿದ ನಿದರ್ಶನಗಳಿಲ್ಲ, ಅಥವಾ ದಲಿತರಿಗೋಸ್ಕರ ನೀವೇನಾದ್ರೂ ಬಿಟ್ಟುಕೊಟ್ಟಿದ್ರಿ ಅನ್ನೋಕೆ ಯಾವುದೇ ನಿದರ್ಶನಗಳು ಇಲ್ಲದೆ ಇರೋದ್ರಿಂದ ನಾರಾಯಣ ಸ್ವಾಮಿ ದಲಿತ ನಾಯಕನೂ ಅಲ್ಲ, ಅವನೊಬ್ಬ ದಲಿತನೂ ಅಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬರಿಗೆ, ಬಾಬಾ ಸಾಹೇಬರ ಸಂವಿಧಾನಕ್ಕೆ ಅಪಮಾನ ಆದಾಗ ಅವನದನ್ನ ಪ್ರತಿನಿಧಿಸಿ ಆ ಪರವಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಅವನಿಗೆ ನಾಲಾಯಕ್ ನಾರಾಯಣ ಸ್ವಾಮಿ ಅಂತ ನಾನಾರು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾರಾಯಣ ಸ್ವಾಮಿ ವಿರುದ್ಧವಾಗೂ ಕೂಡ ಕಾನೂನಾತ್ಮಕ ಪ್ರಕ್ರಿಯೆಯನ್ನು ನಾವೆಲ್ಲರೂ ಕೂಡ ಸೇರಿ ತಗೊಂಡು ಅವನು ಕೂಡ ಬಂಧಿಸಲಿಕ್ಕೆ ನಾವು ನಿಲ್ತೀವಿ.
ಏನಕ್ಕೆ ಅಂದ್ರೆ ಸರ್, ನೀವ್ ಹೇಳ್ದಂಗೆ ಸಂವಿಧಾನ ಅಂತ ಬಂದಾಗ ಮಾತಾಡಲಿಲ್ಲ, ಅಂಬೇಡ್ಕರ್ಗೆ ಅಪಮಾನ ಮಾಡಿದಾಗ ಬಿಜೆಪಿ ನಾಯಕರು ಮಾತಾಡಲಿಲ್ಲ. ಈಗ ಪ್ರಿಯಾಂಕ ಖರ್ಗೆ ಅವ್ರ ವಿಚಾರ ಬಂದಿಟ್ಲೆ ನಾನು ವಿಶ್ವ ಮುನ್ನೆಲೆ ಬರ್ತಾರೆ, ಪಕ್ಷ ಹೆಚ್ಚಾಯ್ತಾ ಅಂತ ಅವ್ರಿಗೆ.
ಇವತ್ತು ನಮ್ಮ ಸ್ನೇಹಿತರು ಹೇಳಿದ್ರು, ವಿ ಶ್ರೀನಿವಾಸ್ ಪ್ರಸಾದ್ ಅವರು ನನಗೆ ಪಕ್ಷಕ್ಕಿಂತ ಬಾಬಾ ಸಾಹೇಬರು ಮತ್ತೆ ಸಂವಿಧಾನ ದೊಡ್ಡದು ಅಂತ. ಆ ಒಂದು ನೈತಿಕತೆ ಬದ್ಧತೆ ಇದ್ದವನ್ ಮಾತ್ರ ರಾಜಕಾರಣ ಮಾಡ್ಬೇಕು. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಾವು ರಾಜಕಾರಣ ಮಾಡ್ಬೇಕಾದ್ರೆ ನಮ್ಮ ಹೊಟ್ಟೆ ಹೊರೆಯಕ್ಕೆ ನಾವು ರಾಜಕಾರಣ ಮಾಡಕ್ ಬೇಕಾಗಿಲ್ಲ, ರಾಜಕಾರಣನ ನಮ್ಮ ಜನಕ್ಕೋಸ್ಕರ, ತುಳಿದವ್ರಿಗೋಸ್ಕರ, ಸಮಾಜಕ್ಕೋಸ್ಕರ ನಾವು ರಾಜಕಾರಣ ಮಾಡ್ಬೇಕಾಗತ್ತೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಆ ವಿಷಯ ಏನಾದ್ರೂ ನಾರಾಯಣ ಸ್ವಾಮಿ ಎರ್ತ್ಕೊಂಡಿದ್ರೆ, ಒಂದು ಕಾಮನ್ ಸೆನ್ಸ್ ಇದ್ರೆ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಒಪ್ಕೊಳ್ಳೋದೇ ಆದ್ರೆ ನಾರಾಯಣ ಸ್ವಾಮಿ ಇದೆಲ್ಲ ಬಿಟ್ಟು ಹೊರಗಡೆ ಬರ್ಬೇಕಾಗುತ್ತೆ. ಅವನೇನಾದ್ರೂ ಅಂಬೇಡ್ಕರ್ ಋಣ ಅವನ ಮೇಲಿದ್ರೆ ಅಂಬೇಡ್ಕರ್ ವಿಚಾರಗಳಿಗೆ ಕೈ ಜೋಡಿಸ್ ನಿಲ್ಬೇಕಾಗತ್ತೆ. ಇನ್ನು ಮುಂದೆ ಏನಾದ್ರೂ ನಾರಾಯಣ ಸ್ವಾಮಿ ಏನಾದ್ರೂ ಇದೇ ರೀತಿ ದಲಿತರ ವಿರುದ್ಧವಾಗಿ ಏನಾದ್ರೂ ಮಾತಾಡಿದ್ರೆ ಮೈಸೂರಿಗೆ ಬಂದಾಗ ಅವನಿಗೆ ತಕ್ಕ ಶಾಸ್ತಿ ಮಾಡ್ಬೇಕಾಗುತ್ತೆ ಅಂತ ನಾನು ಎಚ್ಚರಿಕೆ ಕೊಡ್ತೀನಿ.
ಪ್ರತಿಭಟನೆಗಳ ಮಾತಾಗಿರುವಂತದ್ದು ಎಲ್ಲ ಒಂದ್ ಕಡೆ ಪ್ರಿಯಾಂಕ ಖರ್ಗೆ ಅವರ ಮಾತಿಗೆ ಯಾವುದೇ ಕೂಡ ಅವಶ್ಯಕತೆ ಇಲ್ಲ. ಎಲ್ಲ ಒಂದ್ ಕಡೆ ಪ್ರಿಯಾಂಕ ಖರ್ಗೆಯನ್ನ ತುಳಿಯುವ ಕೆಲಸವನ್ನ ಮಾಡ್ತಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಅವರ ವಿರುದ್ಧ ನಾವು ನಿರಂತರ ಹೋರಾಟ ಮಾಡ್ತೀವಿ, ಮೈಸೂರಿಗೆ ಬಂದ್ರೆ ಪ್ರತಿಭಟನೆ ಮಾಡೋ ಕೆಲಸವನ್ನ ಮಾಡ್ತೀವಿ, ಅವ್ರಿಗೆ ಕಪ್ಪು ಬಳಿ ಮಸುವ ಕೆಲಸ ಸಾಗುತ್ತೆ ಅಂತ ಹೇಳ್ತಿರುವಂತದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.